ಯಾದಗಿರಿ ನಗರದ ವಾರ್ಡ್ ಸಂಖ್ಯೆ 26ರಲ್ಲಿನ ಜನರು ಯಮಯಾತನೆಯಲ್ಲಿ ಬದುಕನ್ನು ಕಳೆಯುತ್ತಿರುವಂತಹ ದೃಶ್ಯವೊಂದು ಕಂಡುಬಂದಿದೆ. ಮಂಗಳವಾರ ಮಧ್ಯಾಹ್ನ 12 ಗಂಟೆಯ ವೇಳೆಗೆ ಇಂಥ ಒಂದು ದೃಶ್ಯ ಕಂಡುಬಂದಿರುವಂಥದ್ದು. ವಾರ್ಡ್ ಸಂಖ್ಯೆ 26ರಲ್ಲಿ ಚರಂಡಿ ವ್ಯವಸ್ಥೆ ಸರಿಯಾಗಿ ಇಲ್ಲದರಿಂದಾಗಿ ಪ್ರತಿ ಮನೆಗಳ ಮುಂಭಾಗದಲ್ಲಿ ನಿಂತಿರುವಂತಹ ಚರಂಡಿ ನೀರು, ಆ ಒಂದು ಚರಂಡಿ ನೀರಿನಲ್ಲಿಯೇ ಕುಡಿಯುವ ನೀರಿನ ಪೈಪ್ಗಳನ್ನು ಕೂಡ ಅಳವಡಿಸಲಾಗಿದ್ದು, ಆ ಮಿಶ್ರಿತ ನೀರನ್ನೇ ಜನರು ಕುಡಿಯುತ್ತಿದ್ದು, ಇದರಿಂದ ಸಹನೆಯ ಕಟ್ಟೆ ಒಡೆದಿರುವಂತಹ ಅಲ್ಲಿನ ಸಾರ್ವಜನಿಕರು, ಮಹಿಳೆಯರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಜೊತೆಗೆ ನಗರಸಭೆಯ ಅಧಿಕಾರಿಗಳ ವಿರುದ್ಧ, ನಗರಸಭೆಯ ಸದಸ್ಯರ ವಿರುದ್ಧವೂ ಕೂಡ ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿರುವಂಥದ್ದು. ಮಹಿಳೆಯರ ಗೋಳನ್ನ ಆಲಿಸಲು ಆ ಒಂದು ಸ್ಥಳಕ್ಕೆ ಮಹಿಳೆಯರ ಒಂದು ಮಾಹಿತಿಯ ಮೇರೆಗೆ ನಗರಸಭೆಯ ಮಾಜಿ ಸದಸ್ಯ ಅಬ್ದುಲ್ ಕರೀಂ ನಾಲ್ವರಿ ಕೂಡ ಭೇಟಿಯನ್ನ ನೀಡಿ ತೀವ್ರ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ನಗರಸಭೆಯ ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೂಡ ನೀಡಿರುವಂಥದ್ದು. ಆದರೆ ಅಲ್ಲಿರುವಂತಹ ಮಹಿಳೆಯರು ಆ ಒಂದು ನಡೆದಾಡುವಂತಹ ಸ್ಥಳವನ್ನು ನೋಡಿದ್ರೆ ಎಂಥವರಿಗೂ ಕೂಡ ಮನಕಲಕುವಂತಿದೆ. ಇಡೀ ಆ ಒಂದು ಪ್ರದೇಶದ ತುಂಬ ಎಲ್ಲೆಡೆಯೂ ಕೂಡ ಕೊಚ್ಚೆ ತುಂಬಿಕೊಂಡು ನಿಂತಿದ್ದು, ಆ ಒಂದು ಕೊಚ್ಚೆಯ ಮುಂಭಾಗದಲ್ಲಿಯೇ ಕುಳಿತು ಮಹಿಳೆಯೊಬ್ಬರು ಊಟ ಮಾಡುತ್ತಿರುವಂತಹ ದೃಶ್ಯವೂ ಕೂಡ ಕಂಡು ಬಂದಿರುವಂಥದ್ದು. ಒಟ್ಟಾರೆಯಾಗಿ ಈ ಒಂದು ಏನು ವಾರ್ಡ್ ಸಂಖ್ಯೆ 26ರಲ್ಲಿನ ಇಂಥ ಒಂದು ದೃಶ್ಯವನ್ನ ಕಂಡ್ರೆ ಎಂಥವರಿಗೂ ಕೂಡ ನಿಜಕ್ಕೂ ಈ ಒಂದು ವ್ಯವಸ್ಥೆಯ ವಿರುದ್ಧ ಆಕ್ರೋಶ ಉಕ್ಕಿ ಬರುವಂಥದ್ದು ಸಹಜ ಎನ್ನುವಂತಹ ಪರಿಸ್ಥಿತಿ ಇಲ್ಲಿ ನಿರ್ಮಾಣವಾಗಿದೆ. ಅಲ್ಲಿರುವಂತಹ ಮಹಿಳೆಯರು ಕೂಡ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿ ಕೂಡಲೇ ನಮ್ಮ ಒಂದು ಪ್ರದೇಶಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ಇಲ್ಲಿ ಚರಂಡಿ ವ್ಯವಸ್ಥೆಯನ್ನು ಕಲ್ಪಿಸಬೇಕು, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಎಂದು ಆಗ್ರಹಿಸುತ್ತಿದ್ದಾರೆ.
ಹಿಂಗೆ ನಡಿಬೇಕ ಕೆಸರ್ನಾಗ? ಹಾ, गलीज पानी भी पीना। गुलाल कौन सा है? गुलाल से।
ಪುಟ್ಟಿ ಅದೇ ಗುಡ್ಡಿ ಕರ್ತೀನಿ.
ನಡೀಲಾಕ ಬರೋವಲ್ದು.
ನೀರು ಕುಡಿಯಕ್ ಬರಲ್ಲ.
ಹೆಂಗ್ ನಡಿಬೇಕು ರಾತ್ರಿ?
ನಾವು ಈಗ ಕೆಸರ್ದಾಗ ನಡೀಲಾಕ ಬರೋವಲ್ದು. ಕಾಲ್ ಜಾರಿ ಬಿದ್ದು ಎಲ್ಲರೂ ಕಾಲ್ ಜಾರಿ ಬಿದ್ದೆವು ಇಲ್ಲಿ.
ಹೆಂಗ್ ನಡಿಬೇಕಾ, ಹೆಂಗಿಲ್ರಿ ಸಾಬ್ರೆ?
ಸಂಕ ಹೋಗ್ಲಾತ.
ಹಾ? ಇಲ್ಲಿ ಕೆಸರು ನೋಡು, ಇಲ್ಲಿ ಕೆಸರು ಕುಡಿಲಾತ ಹೋಗಿ. ಏನ್ ಮಾಡ್ಬೇಕ?
ನಾಲಿ ತೆಗೆದಿಲ್ಲ, ಮುನ್ಸಿಪಾಲ್ಟಿ ಬಂದೆಲ್ಲ ಮನೆ ಹೋಗಕತ್ತಾವ ನೀರು. ನಾವ್ ಏನ್ ಮಾಡ್ಬೇಕು? ಬಡವ್ರು ಎಲ್ಲಿಗಂತ ಹೋಗ್ಬೇಕ್ರಿ?
हाँ, मैं अकेला अच्छे दिख रहा हूँ, सब करो, अच्छा करो। म्युनिसिपालिटी में जाता हूँ, डर नहीं, अंदर घुस रहे हो पानी। मैं अकेले दिख रहा हूँ, सब गिरे कर।
ಝೋಪಡಿದಾಗ ಎಲ್ಲ ನೀರು ಎಲ್ಲ ಗೊತ್ತಾಗ್ಯದ ಇಲ್ಲಿ ನೋಡ್ರಿ ನಮಗೂ.
ನಾಲಿ.
ಎಲ್ಲಾರು ಬರ್ತಾರ, ಯಾರು
ಕೇರ್ ಮಾಡಲ್ಲ. ಇಂಥ ನೀರ್ನಾಗ ಇಂಥ ಸಮುದ್ರಾಗ ಹೆಂಗಿರ್ತಾರೆ ಹೇಳು? ನಮ್ಗೆ ಯಾರನ್ನ ಬಂದು ಎನ್ಕ್ವೈರಿ ಮಾಡೋರು ಇಲ್ಲ.
ಎದ್ದಾಳಾಗತ್ತೆ.
ಹಾ, ಅದು ಇನ್ಕ್ವೈರಿನೇ ಇಲ್ಲ. ಯಾರು ಬರ್ತಾರ ಹೋಗ್ತಾರ, ಮೂನ್ ಅಂತಾರ ಹೋಗ್ತಾರ. ನಮ್ಗೆ ಎಲ್ಲಿ ದಂಡಿಗಿಲ್ಲ, ಮೋರಿಲ್ಲ, ಗಟ್ರಿಲ್ಲ. ಹುಚ್ಚಾದ ನೀರು ಬರ್ತಾವ, ಅವೇ ನೀರು ಕುಡಿಬೇಕು ನಾವು. ಹಾ, ಆ ನೀರು ಸಮುದ್ರ ನೋಡೋಗಿಲ್ಲ ಅವರು.
ಸತ್ಯಕ್ಕೆ ಬರಲ್ದಾಗತ್ತೆ ಇಲ್ಲ. ನಾವು ಎಲ್ಲಿ ನಿಂದಿರ್ಬೇಕು, ಎಲ್ಲಿ ಕುಂದಿರ್ಬೇಕು?
ಯಾಕ ತಗೋದು? ಈ ಬಾರಿ ತಗೋದಿಲ್ಲ ನಾವು.
ಬರ್ಲಿ, ಯಾರಂದ್ರ ಕೊಡೋರ್ನ ಬರ್ರಿ.
ಒಂದ್ ಓಟ್ ಹಾಕತ್ತ ಬರ್ಲಿ, ಹಾಕಲ್ಲ ನಾವು, ತಗೋದಿಲ್ಲ ನಾವು.
ಎಲೆಕ್ಷನ್ ಹೆಂಗು ಕೊಡ್ತಾರ, ಹೆಂಗ್ ತಿಂತಾರ ಗೊತ್ತಾಗ್ತದ.
ಏನ್ ಮಾಡ್ಬೇಕು?
ನಮ್ಗೆ ಒಂದಲ್ಲಿ ಸುದ್ದು ಮಾಡಿ ಕೊಡ್ಲಿ ಎಲ್ಲೇನ.
ರೋಡ್ ಮಾಡ್ಲಿ.